ನಿಮ್ಮ ಮೊದಲ ಪದ್ಯವಾದಂತಹ ದುರ್ಯೋಧನ ವಿಲಾಪ ಪದ್ಯ ಭಾಗದಲ್ಲಿ ಪರೀಕ್ಷೆಯಲ್ಲಿ ಕೇಳಬಹುದಾದಂತಹ ಅಥವಾ ಇದುವರೆಗೆ ಪರೀಕ್ಷೆಯಲ್ಲಿ ಕೇಳಿರುವಂತಹ ವ್ಯಾಕರಣದ ಅಂಶಗಳನ್ನು ಕುರಿತು ಈ ತರಗತಿಯಲ್ಲಿ ನಾವು ಮಾತನಾಡೋಣ. ಮೊದಲಿಗೆ ಈ ಪಠ್ಯಕ್ಕೆ ಸಂಬಂಧಿಸಿದಂತೆ ಯಾವ ಯಾವ ಪದಗಳನ್ನ ಸಮಾನಾರ್ಥಕ ಪದಗಳನ್ನ ಬರೆಯಿರಿ ಅಂತ ಪರೀಕ್ಷೆಯಲ್ಲಿ ಕೇಳಬಹುದು ಅನ್ನೋದನ್ನ ಈಗ ನಾವು ಒಂದಷ್ಟು ಪದಗಳನ್ನ ಪಟ್ಟಿ ಮಾಡೋಣ. ಈ ಪಠ್ಯ ಭಾಗದಲ್ಲಿ ಯಾವ ಪದಗಳನ್ನ ಸಮಾನಾರ್ಥಕ ಪದಗಳನ್ನು ಬರೆಯಿರಿ ಅಂತ ಕೇಳಬಹುದು ಅಂತ. ಈಗ ಒಂದನೆಯದು ನೆತ್ತರು. ನೆತ್ತರು ಅನ್ನೋ ಪದ. ನೆತ್ತರು ಅನ್ನುವ ಪದಕ್ಕೆ ರಕ್ತ, ಗುಡ್, ರುಧಿರ, ರುಧಿರ, ಲೋಹಿತ ಅನ್ನುವ ಅರ್ಥಗಳು ಇದಾವೆ. ಎರಡನೆಯದು ಕಡಲು. ಗುಡ್, ಬರಿತಾ ಹೋಗ್ತೀನಿ. ಸಮುದ್ರ, ಸಾಗರ, ಅಂಬುದಿ, ವಾರಿಧಿ, ಶರಧಿ, ಜಲಧಿ. ಇವೆಲ್ಲ ಪದಗಳು ಕೂಡ ಸಮುದ್ರ ಅಥವಾ ಸಾಗರ ಅಥವಾ ಕಡಲು ಅನ್ನೋ ಪದಕ್ಕೆ ಇರುವಂತಹ ಬೇರೆ ಬೇರೆ ಹೆಸರುಗಳು. ಮೂರನೇದು ಇಭ, ಆನೆ, ಗಜ, ಸಲಗ, ಸಲಗ, ದಂತಿ, ಗುಡ್, ದಂತಿ, ಕರಿ. ಓಕೆ, ನೆಕ್ಸ್ಟ್ ಪದ ಪ್ರಧಾನ. ಪ್ರಧಾನ ನೀವೇ ಬರ್ಕೊಂತ ಹೋಗಿ, ನಾನು ಬೋರ್ಡ್ ಮೇಲೆ ಬರೆಯೋದು ಬೇಡ. ಪ್ರಧಾನ. ಪ್ರಧಾನ ಅಂದ್ರೆ ಗುಂಪು, ಸಮೂಹ, ಗಣ, ಅಂತ ಹೇಳ್ತೀವಿ. ಗುಂಪು, ಸಮೂಹ, ಗಣ. ನೆಕ್ಸ್ಟ್ ವಿಪಿನ. ವಿಪಿನ ಅನ್ನುವ ಪದಕ್ಕೆ ಕಾಡು, ಅರಣ್ಯ, ವನ, ಅಡವಿ, ಕಾಂತಾರ, ಕಾನನ, ಕಾನನ ಇವೆಲ್ಲವೂ ಕೂಡ ಕಾಡು ಅನ್ನುವ ಪದಕ್ಕೆ ಇರುವಂತಹ ಬೇರೆ ಬೇರೆ ಹೆಸರುಗಳು. ನೆಕ್ಸ್ಟ್ ವ್ರಾತ. ಇದು ಕೂಡ ಪ್ರಧಾನಕ್ಕೆ ಬರುತ್ತೆ, ಬೇಕಾದ್ರೆ ಅಲ್ಲೇ ಬರ್ಕೋಬಹುದು ನೀವು. ವ್ರಾತ ಅಂದ್ರೂ ಕೂಡ ಗುಂಪು, ಸಮೂಹ, ಪ್ರಧಾನ. ನೆಕ್ಸ್ಟ್ ಮಲರ್. ಮಲರ್ ಮಲರ್ ಅಂತ ಹೇಳಿದ್ರೆ ಹೂ, ಪುಷ್ಪ, ಸುಮ. ನೆಕ್ಸ್ಟ್ ಕಣ್ಣು, ನಯನ, ನೇತ್ರ, ಅಕ್ಷಿ, ಲೋಚನ. ನಯನ, ಅಕ್ಷಿ, ನೇತ್ರ, ಲೋಚನ. ಲೋಹಿತ. ನೆಕ್ಸ್ಟ್ ಒನ್ ರಕ್ತ, ರುಧಿರ, ನೆತ್ತರು. ನೆಕ್ಸ್ಟ್ ಆಜಿ. ಆಜಿ ಆಜಿ ಬರ್ದಿದ್ದೀನಿ. ಯುದ್ಧ, ಸಮರ, ಕದನ, ಕಾಳಗ. ಗುಡ್. ನೆಕ್ಸ್ಟ್ ನಂದನ, ಮಗ, ಸುತ, ಪುತ್ರ, ತನುಜ, ಕುಮಾರ, ತನುಭವ. ತನುಭವ. ನೆಕ್ಸ್ಟ್ ಜನಕ, ತಂದೆ, ಪಿತ, ಅಪ್ಪ, ಪಿತೃ. ಪಿತೃ. ನೆಕ್ಸ್ಟ್ ತನುಭವ, ಮಗ, ಸುತ, ನಂದನ, ಪುತ್ರ, ತನುಜ, ಕುಮಾರ. ನೆಕ್ಸ್ಟ್ ಜನನಿ, ತಾಯಿ, ಮಾತೃ, ಮಾತೆ, ಅವ್ವ, ಅಮ್ಮ, ಅವ್ವ, ಅಮ್ಮ, ಅಬ್ಬೆ. ಅಬ್ಬೆ ಉತ್ತರ ಕರ್ನಾಟಕದ ಕಡೆ ತಾಯಿಯನ್ನ ಅಬ್ಬೆ ಅಂತ ಕರೀತಾರೆ. ಏನಬ್ಬೆ, ಚೆನ್ನಾಗಿದೇನಬ್ಬೆ ಅಂತ ಉತ್ತರ ಕರ್ನಾಟಕದವ್ರು ಯಾರಾದ್ರೂ ಗೊತ್ತಾಗುತ್ತೆ. ಅರ್ಕ, ಅರ್ಕ, ಅರ್ಕ ಅಂದ್ರೆ ಸೂರ್ಯ, ದಿನಕರ, ಆದಿತ್ಯ, ಭಾಸ್ಕರ, ರವಿ, ಭಾನು, ಮಹಾಪ್ರಾಣ ಭಾನು. ನೆಕ್ಸ್ಟ್ ಅರವಿಂದ, ಅರವಿಂದ, ತಾವರೆ, ಕಮಲ, ಪುಷ್ಪ ಅನ್ನುವುದು ಇಡೀ ಹೂವುಗಳಿಗೆ ಹೇಳುವಂಥದ್ದು. ಅದರೊಳಗೆ ಗುಲಾಬಿ ಹೂವು ಸೇರ್ಕೊಳ್ಳುತ್ತೆ, ಸಂಪಿಗೆ ಹೂವು ಸೇರ್ಕೊಳ್ಳುತ್ತೆ, ಎಲ್ಲ ಹೂವುಗಳ ಜಾತಿಗಳು ಸೇರ್ಕೊಳ್ತವೆ. ನಾನಿಲ್ಲಿ ಹೇಳ್ತಾ ಇರೋದು ಸ್ಪೆಸಿಫಿಕ್ ಆಗಿ ಕಮಲ ಅನ್ನೋ ಜಾತಿಯ ಹೂವು. ಕಮಲ, ತಾವರೆ, ನೀರಜ, ಜಲಜ, ವಾರಿಜ, ಪಂಕಜ, ಇವೆಲ್ಲವೂ ಕಮಲಕ್ಕಿರುವ ಬೇರೆ ಬೇರೆ ಹೆಸರುಗಳು. ನೆಕ್ಸ್ಟ್ ವದನ. ವದನ ಏನು? ವದನ ಅಂದ್ರೆ ಮುಖ. ಮುಖ, ಮೋರೆ, ಮೋರೆ, ಮೋ ದೀರ್ಘ, ಮೊಗ, ಮೊಗ. ನೆಕ್ಸ್ಟ್ ರಿಪು. ರಿಪು, ರಿಪು ಅಂದ್ರೆ ವೈರಿ, ಗುಡ್, ಶತ್ರು, ವೈರಿ, ಶತ್ರು. ಇವಿಷ್ಟು ಪದಗಳನ್ನ ಈ ಪಾಠದಲ್ಲಿ, ಪಠ್ಯದಲ್ಲಿ, ಪರೀಕ್ಷೆಯಲ್ಲಿ ಕೇಳಬಹುದು. ಸಮಾನಾರ್ಥಕ ಪದಗಳನ್ನ ಬರೆಯಿರಿ ಅಂತ. ಎಷ್ಟಾದ ಒಟ್ಟು? 18 ಪದಗಳು. ಓಕೆ, ನೆಕ್ಸ್ಟ್ ನಾನಾರ್ಥ ಪದಗಳು. ನಾನಾರ್ಥಕ ಪದಗಳು ಎಲ್ಲವನ್ನೂ ನಾನು ಬೋರ್ಡ್ ಮೇಲೆ ಬರೀಲಿಕ್ಕಾಗೋದಿಲ್ಲ, ನೀವು ಬರ್ಕೊಳ್ತಾ ಹೋಗ್ಬೇಕು. ನಾನಾರ್ಥಕ ಪದಗಳು ನಾನಾರ್ಥಕ ಪದಗಳು. ಈಗ ಒಂದೊಂದಾಗಿ. ಎಡೆ, ಎಡೆ ಪ್ರಸಾದ ಅಥವಾ ನೈವೇದ್ಯ. ಇನ್ನೊಂದು ಅರ್ಥ ಸ್ಥಳ ಅಥವಾ ಜಾಗ. ನೀವು ನಾನಾರ್ಥಗಳನ್ನ ಬರೆದುಕೊಳ್ಳುವಾಗ ಹೀಗೆಯೇ ಬರೆದುಕೊಳ್ಳಬೇಕು. ಹೀಗೆ ಬರೆದುಕೊಂಡಾಗ ಇದು ಬೇರೆ ಅರ್ಥ, ಇದು ಬೇರೆ ಅರ್ಥ ಅನ್ನೋದು ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಒಂದು ವೇಳೆ ಏನಾದ್ರು ಈ ಪದಗಳನ್ನು ಪಕ್ಕದಲ್ಲೇ ಬರ್ಕೊಂಡ್ರೆ ಏನಾಗುತ್ತೆ, ಎಲ್ಲ ಒಂದೇ ಅರ್ಥ ಅಂತ ಅನ್ಸ್ಬಿಡುತ್ತೆ. ಹಾಗಾಗಿ ನಾನಾರ್ಥಗಳನ್ನು ಬರೆಯುವ ಕ್ರಮ ಇದು. ಎರಡನೆಯದು ಶರ. ಶರ ಬಾಣ, ಇನ್ನೊಂದು ಅರ್ಥ ನೀರು. ಒಂದು ಅರ್ಥ ಬಾಣ, ಇನ್ನೊಂದು ಅರ್ಥ ನೀರು. ಮೂರನೇದು ಅರಿ. ಒಂದು ಅರ್ಥ ತಿಳಿ, ಇನ್ನೊಂದು ಅರ್ಥ ವೈರಿ ಅಥವಾ ಶತ್ರು. ಅಥವಾ ಅಂತ ಹೇಳಿದಾಗ ನೀವು ಪಕ್ಕದಲ್ಲಿ ಬರ್ಕೋಬಹುದು. ಇನ್ನೊಂದು ಅರ್ಥ ಅಂತಂದಾಗ ಅದು ಕೆಳಗೆ ಹೋಗ್ಬೇಕದು. ಓಕೆ, ಇನ್ನೊಂದು ಅರ್ಥವೂ ಇದೆ, ಕತ್ತರಿಸು. ಕತ್ತರಿಸು. ನೆಕ್ಸ್ಟ್ ಪದ ಗುರು. ಗುರು ಅನ್ನೋ ಪದಕ್ಕೆ ನಾಲ್ಕು ಅರ್ಥಗಳಿದಾವೆ, ಬೇರೆ ಬೇರೆ ಅರ್ಥ. ಒಂದು ಶಿಕ್ಷಕ, ಇನ್ನೊಂದು ಅರ್ಥ ಗ್ರಹ, ಇನ್ನೊಂದು ಅರ್ಥ ಛಂದಸ್ಸಿನ ಮಾತ್ರೆ, ಇನ್ನೊಂದು ಅರ್ಥ ತೂಕವಾದುದು. ತೂಕವಾದುದು. ನೆಕ್ಸ್ಟ್ ನರ. ನರ ಅಂತ ಹೇಳಿದ್ರೆ ಒಂದು ಅರ್ಥ ಮನುಷ್ಯ, ಇನ್ನೊಂದು ಅರ್ಥ ರಕ್ತನಾಳ, ಇನ್ನೊಂದು ಅರ್ಥ ಅರ್ಜುನ. ಅರ್ಜುನ. ಇವೆಲ್ಲ ಈಗಾಗಲೇ ಪಟ್ಟಿ ಮಾಡ್ಕೊಂಡಿದ್ರಿ ಅನ್ಸುತ್ತೆ, ಕೆಲವು ಸುಮ್ಮನೆ ಕೂತಿದ್ದೀರಿ, ಮಾಡಿದಿರಿ ಅನ್ಸುತ್ತೆ. ಹಾಗಾದ್ರೆ ನಾನು ಯಾವ್ಯಾವ ಪದಗಳು ಬಿಟ್ಟಿರೋ ಪದಗಳು ಮಾತ್ರ ಒಂಚೂರು ಪಟ್ಟಿ ಮಾಡ್ಕೊಳಕ್ ಅನುಕೂಲ ಆಗುತ್ತೆ. ಹಾಗಾದ್ರೆ ಬಿಟ್ಟಿರೋ ಮಾತ್ರ ಹೇಳ್ತಾ ಹೋಗ್ಲಾ? ಓಕೆ, ತಗೊಳ್ಳಿ. ಹಾಗಾದ್ರೆ ನರ ಆಯ್ತಾ? ಗಂಡ ಅದು ಆಗಿದೆಯಾ? ಪಟ್ಟಿ ಮಾಡ್ಕೊಂಡಿದ್ದೀರಿ. ನನಗೆ ಎಲ್ಲಾ ಪದಗಳು ಕೂಡ ಇರಬೇಕು. ದೊರೆ, ಇಲ್ಲ, ಆಗಿಲ್ಲ, ಬರ್ಕೊಳ್ಳಿ. ದೊರೆ ಅಂದ್ರೆ ಒಂದು ಅರ್ಥ ರಾಜ. ಪಾಠ ಹೇಳುವಾಗ ನಾನು ಬಿಟ್ಟಿರ್ಬಹುದು, ಅದಕ್ಕೆ ಈಗ ಬರ್ತಾ ಇದ್ದೀನಿ. ದೊರೆ ಅಂದ್ರೆ ಒಂದು ಅರ್ಥ ರಾಜ, ಇನ್ನೊಂದು ಅರ್ಥ ಸಿಗುವುದು, ಸಿಗು. ಈ ಬಾರಿ ನನಗೆ ಪ್ರಥಮ ಬಹುಮಾನ ದೊರೆಯಿತು ಅಂತ ನೋಡಿ. ದೊರೆ ಅಂದ್ರೆ ಸಿಗೋದು ಅಂತ. ಇನ್ನೊಂದು ನೆಕ್ಸ್ಟ್ ಬಗೆ. ಬಗೆ ಅಂದ್ರೆ ಒಂದು ಅರ್ಥ ಮನಸ್ಸು ಅಥವಾ ಯೋಚಿಸು. ಒಂದು ಅರ್ಥ ಮನಸ್ಸು, ಇನ್ನೊಂದು ಅರ್ಥ ಯೋಚಿಸು. ಅದಕ್ಕೆ ಇನ್ನೊಂದು ಅರ್ಥವೂ ಇದೆ, ವಿಧ. ವಿಧ ಅಂತನೂ ಇದೆ. ಇನ್ನೊಂದು ಅರ್ಥ ಇದೆ, ಭೂಮಿಯನ್ನ ಬಗೆಯುವುದು, ಅಗೆಯುವುದು. ನೆಕ್ಸ್ಟ್ ಸೋಮ. ಸೋಮ, ಸೋಮ ಅಂದ್ರೆ ಒಂದು ಬಳ್ಳಿಯ ಹೆಸರು. ಬಳ್ಳಿಯ ಹೆಸರು, ಲತೆ, ಬಳ್ಳಿಯ ಹೆಸರು. ಇನ್ನೊಂದು ಅರ್ಥ ಚಂದ್ರ. ಸೋಮವಾರ ಅಂತೀರಿ ನೋಡಿ, ಸೋಮ ಅಂದ್ರೆ ಚಂದ್ರ ಅಂತ ಅರ್ಥ. ಇನ್ನೊಂದು ಅರ್ಥ ಒಂದು ಬಳ್ಳಿಯ ಹೆಸರು. ಆ ಬಳ್ಳಿಯಿಂದ ತಯಾರಿಸುವುದೇ ಸೋಮರಸ. ಓಕೆ, ನೆನೆ ಆಗಿದೆಯಾ? ಓಕೆ. ಮೊನೆ ಯುದ್ಧ, ಇನ್ನೊಂದು ಅರ್ಥ ತುದಿ. ಗುಡ್. ಸೂಳ್ ಆಗಿದೆ. ಮುನಿ ಬರ್ಕೊಳ್ಳಿ, ಆಗಿದೆ. ಲಾಸ್ಟ್ ಬಂದಿದೆ ಅದು ಮುನಿ. ಋಷಿ, ಇನ್ನೊಂದು ಅರ್ಥ ಕೋಪ. ಕಲಿ. ಗುಡ್. ಇಷ್ಟು ಪದಗಳನ್ನ ಪರೀಕ್ಷೆಯಲ್ಲಿ ಕೇಳೋದಿಕ್ಕೆ ಸಾಧ್ಯತೆ ಇದೆ. ಎಷ್ಟಾದವು? ಎಷ್ಟಾದವು? ಓಕೆ, ಈಗ ನೆಕ್ಸ್ಟ್.